ಸುರೇಶ್ ಗಾಣಿಗೇರವರೇ, ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮಿತ್ರರು ಆದ ಹನುಮಂತಗೌಡ ಪಾಟೀಲ್ರೇ, ಯಾವತ್ತೂ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಊರಿನ ಹಿರಿಯರೇ, ತಾಯಂದಿರೇ, ಗೆಳೆಯರೇ, ಎಲ್ಲ ಇಲ್ಲಿ ಬರ್ರಿ ಬಾರ
ಬರ್ರಿ, ಅಲ್ಲಿ ಅಲ್ಲಿ ಬರ್ರಿ, ಅಲ್ಲಿ ಒಳಗೆ ಬರ್ರಿ.
ನೋಡ್ಕೊಂಬಂದಾರ ಇನ್ನೂ ಅದು ನೋಡೋಕೆ ಹೊಂಟ್ರ ಆ
ನಾಳೆ ಹೊಂಟ್ರ ಸರ್, ನಾಳೆ ಮುಂಜಾನೆ ಹೊಂಟ್ರ, ನಾಳೆ ಮುಂಜಾನೆ.
ಭಾಳ ತಡ ಆತು. ಕ್ಷಮಿಸ್ಬೇಕು, ಸಭೆಯೊಳಗೆ ನಾಲ್ಕಾರು ಜನ ಹಿರಿಯರು ಮಾತನಾಡಬೇಕಾಗಿತ್ತು, ನಂತರ ನಾನು ಮಾತಾಡುವಂಥ ಸಂದರ್ಭ ಆಗಬೇಕಾಗಿತ್ತು. ಆದರೆ ನಿಮ್ಮನ್ನು ಭಾಳಷ್ಟು ದಾರಿ ಕಾಯಿಸೀವಿ. ಆಮೇಲೆ ನನಗೂ ಭಾಳ ಬೇಗ ಹುಬ್ಳಿ ತಲುಪಿ ಮುಂದೆ ಇನ್ನೊಂದು ಕಡೆ ಪ್ರಯಾಣ ಮಾಡಬೇಕಾಗಿದೆ. ನಾವು ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ಅಂದರೆ ನಲ್ಲೂರಿ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರಿನ ಆಂದೋಲನ ಏನಿದೆ, ಆ ಆಂದೋಲನವನ್ನು ಇಲ್ಲಿಗೆ ತಗೊಂಡು ಬಂದೇವಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ನೂರ ಐವತ್ತು ಗ್ರಾಮಗಳಿಗಿಂತ ಹೆಚ್ಚು ಗ್ರಾಮಗಳು ಕುಡಿಯುವ ನೀರಿಗಾಗಿ ಕೆರೆಯನ್ನು ಅವಲಂಬನೆ ಮಾಡಿಕೊಂಡು ಅಶುದ್ಧ ನೀರನ್ನು ಜನರಿಗೆ ನಾವು ಪುರವಠೆ ಮಾಡ್ತಾ ಇರೋದ್ರಿಂದ ಬಹಳಷ್ಟು ಜಡ್ಡು ಜಾಪತ್ರೆಯನ್ನು ಎದುರಿಸ್ತಾ ಇದ್ದಾರೆ. ಆ ಹಿನ್ನೆಲೆಯೊಳಗೆ ಶುದ್ಧ ನೀರು ನಮ್ಮ ಜನರಿಗೆ ಮುಟ್ಟಬೇಕು, ನಮ್ಮ ಗ್ರಾಮೀಣ ಭಾಗದ ಜನರಿಗೆ ಮುಟ್ಟಬೇಕು. ತನ್ಮೂಲಕ ಉತ್ತಮ ಸೇವೆಯನ್ನು ಈ ಸ್ಥಳೀಯ ವ್ಯವಸ್ಥೆ ಇರಲಿ, ಸಹಕಾರಿಗಳಿರಲಿ, ಸಮಾಜದ ಬಗ್ಗೆ ಕಳಕಳಿ ಇದ್ದವರಿರಲಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಆ ಶುದ್ಧ ಕುಡಿಯುವ ನೀರಿನ ಯೋಜನೆಯನ್ನು ನಿಮ್ಮೂರಿಗೂ ಆಗಬೇಕು ಅಂಥೇಳಿ ನಿಮ್ಮನ್ನು ಜಾಗೃತರನ್ನಾಗಿ ಮಾಡಿ ನೀವೇ ಆ ಘಟಕವನ್ನು ಅನುಷ್ಠಾನ ಮಾಡೋದಕ್ಕೆ ನಮ್ಮಿಂದ ಆಗುವಂಥ ಸಹಾಯ ಏನಿದೆ ಅದನ್ನು ಮಾಡ್ಬೋದು, ನೀವೇನೇನು ಸ ಪಾಲ್ಗೊಳ್ಳುವಂಥದ್ದಾಗಬೇಕು, ನಿಮ್ಮ ಶಕ್ತಿಯನ್ನು ಏನು ಅದರಲ್ಲಿ ಹಾಕಬೇಕು ಅನ್ನೋದನ್ನು ನಿಮಗೆ ಕೇಳೋದಕ್ಕೆ, ನಿಮಗೆ ಆ ರೀತಿಯಾಗಿರ್ತಕ್ಕಂಥ ವಿನಂತಿ ಮಾಡೋದಕ್ಕೆ ನಾವು ಈ ಸಂದರ್ಭದಲ್ಲಿ ಬಂದಿದ್ದೇವೆ. ಅಶುದ್ಧ ಕುಡಿಯುವ ನೀರು ನಾನು ನಿಮ್ಗೆ ಯಾರಿಗೂ ಹೆಚ್ಚು ಹೇಳಬೇಕಾಗಿಲ್ಲ, ಅದು ಬಡವನ ಶತ್ರು. ಅದು ಎಷ್ಟರವರೆಗೆ ಶತ್ರು ಅಂದ್ರೆ ನಮ್ಮ ದೇಶದಾಗ ಮೂರು ಕೋಟಿ ಎಪ್ಪತ್ತು ಲಕ್ಷ ಜನ ಪ್ರತಿ ವರ್ಷ ಅಶುದ್ಧ ಕುಡಿಯುವ ನೀರಿನ ಕಾರಣ ಬಳಲ್ತಾರೆ. ಜಡ್ಡು ಜಾಪತ್ರೆಯಾಗಿ ಮಲ್ಕೋತಾರೆ, ಅವರು ದವಾಖಾನೆಗೆ ಹೋಗ್ತಾರೆ, ಮನ್ಯಾಗ ಮಲ್ಕೋತಾರೆ. ಸುಮಾರು ಹದಿನೈದು ಲಕ್ಷ ಮಕ್ಕಳು, ಸಣ್ಣ ಮಕ್ಕಳು, ಅವ್ರು ತಮ್ಮ ಎರಡನೇ ವರ್ಷ ಮುಟ್ಟುದ್ರೊಳಗಾಗಿನ ಈ ಅಶುದ್ಧ ಕುಡಿಯುವ ನೀರಿನ ಕಾರಣ ಸತ್ತು ಹೋಗ್ತಾರೆ.
ಆದ್ದರಿಂದ ಈ ಅಶುದ್ಧ ಕುಡಿಯುವ ನೀರು ಏನು ನಮಗೆ ಶತ್ರು ಐತಿ, ಅದನ್ನು ದೂರ ಮಾಡಬೇಕು. ಈ ಶುದ್ಧ ಕುಡಿಯುವ ನೀರು ಇವತ್ತೇನು ಬಾಟ್ಲಿ ತಂದಿಟ್ರಿ, ಇವೆಲ್ಲ ಸೀಲ್ ಬಾಟ್ಲಿ ಅಂತ ತಿಳ್ಕೊಂಡೆ ನಾನು. ಇವಕ್ಕೆ ಒಂದೊಂದಕ್ಕೆ ಹದಿನೈದು ರೂಪಾಯಿ ರೇಟ್ ಇದಕ್ಕೆ, ಹದಿನೈದು ರೂಪಾಯಿ.
ಒಳಗೆ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಶೂಟಿಂಗ್ ಮಾಡ್ಕೊತ.
ಗಡ್ಡೆಯವ್ರಿಗೆ ಈ ಬಾಟ್ಲಿ ಯಾಕೆ ತಂದಿಟ್ರಿ ನೀವು? ಉದ್ದೇಶ ಅಂದ್ರೆ ಇಷ್ಟ, ನಿಮ್ಮೂರು ಕುಡಿಯೋ ನೀರು, ನಿಮ್ಮೂರನ್ನ ಬೋರ್ ನೀರು, ಅದು ಚಲೋ ಐತೋ ಇಲ್ಲೋ, ಆದರೆ ಕುಡಿದ್ರೆ ರೋಗ ರುಜಿನ ಬರಬಾರ್ದು, ಜಡ್ಡು ಜಾಪತ್ರೆ ಆಗಬಾರ್ದು, ನಮ್ಮೂರಿಗೆ ಬಂದವ್ರಿಗೆ ಏನು ಕೆಟ್ಟ ಆಗಬಾರ್ದು, ಅವ್ರಿಗೆ ಆರೋಗ್ಯ ಚಲೋ ಇರಲಿ ಅಂಥೇಳಿ ಗೌರವ ಪ್ರೀತಿಯ ದ್ಯೋತಕವಾಗಿ ಈ ಕುಡಿಯುವ ನೀರನ್ನು, ಶುದ್ಧ ಕುಡಿಯುವ ನೀರನ್ನು ಅವ್ರಿಗೆ ತಂದಿಟ್ಟಿದ್ದೀವಿ. ಈ ಕುಡಿಯುವ ನೀರು ಇದು ಶ್ರೀಮಂತರ ಪ್ರತೀಕ. ಇವತ್ತು ಇದು ಬರೇ ಬಾಟ್ಲಿಯಿಂದ ಕುಡಿಯುವ ನೀರು ಮಾತ್ರ ಶುದ್ಧ ನೀರಂತಲ್ಲ. ಈಗ ನೀವು ದೊಡ್ಡ ದೊಡ್ಡವ್ರ ಮನೆಗೆ ಹೋಗ್ರಿ, ಬೇಕಾದ ಶ್ರೀಮಂತರ ಮನೆಗೆ ಹೋಗ್ರಿ, ಇವತ್ತು ಅವರು ಕೆಂಟರ ಹಾಕ್ಕೊಂಡಿರ್ತಾರ, ಇಲ್ಲ ಯು ಬಿ ಜೀರೋ ಹಾಕ್ಕೊಂಡಿರ್ತಾರ, ಟಾಟಾ ಯು ಏರ್ ಇಟ್ಕೊಂಡಿರ್ತಾರ. ಅಂತ ಇಕ್ವಿಪ್ಮೆಂಟ್ ಇಟ್ಕೊಂಡು ಶುದ್ಧ ಮಾಡೇನ ನೀರು ಕುಡಿತಾರೆ. ಯಾರು ಹುಬ್ಬಳ್ಳಿಯಾಗ, ಧಾರವಾಡದಾಗ, ಬೆಳಗಾವದಾಗ ನೀರು ಬಂದ ಕೂಡಲೇ ಆ ಟ್ಯಾಪ್ನಾಗ ನೀರು ತೊಗೊಂಡು ಕುಡಿಯಂಗಿಲ್ಲ. ಎಲ್ಲರೂ ಶುದ್ಧ ಕುಡಿಯೋ ನೀರನ್ನು ಕೇಳ್ತಾರೆ. ನಮ್ಮ ದೇಶದ ಪ್ರಧಾನಿ ಶುದ್ಧ ಕುಡಿಯೋ ನೀರು ಕುಡ್ತಾರೆ, ಟಾಟಾ ಬಿರ್ಲಾ ಶುದ್ಧ ಕುಡಿಯೋ ನೀರು ಕುಡ್ತಾರೆ. ನಾವ್ಯಾಕೆ ಹಳ್ಳಿ ಮಂದಿ ಶ್ರಮಜೀವಿಗಳು ಯಾರು ದೇಶಕ್ಕಾಗಿ ಇಷ್ಟು ಉತ್ಪಾದನೆ ಮಾಡ್ತಾ ಇದ್ದೀವಿ, ನಾವ್ಯಾಕೆ ಶುದ್ಧ ನೀರು ಕುಡಿಬಾರ್ದು? ನಮಗ್ಯಾಕೆ ಈ ಅಸಮಾನತೆ? ಆಸ್ತಿಯಾಗ ಅಸಮಾನತೆ ಇರುವುದಿಲ್ಲ, ಆದಾಗ್ಯೂ ಆಸ್ತಿ ಅಸಮಾನತೆ ಕಡಿಮೆ ಆಗಬೇಕು ಅಂತ ಹೇಳಿ ಈಗ ಮೂವತ್ತು ವರ್ಷ ಮೂವತ್ತೈದು ವರ್ಷದಿಂದ ಈ ಭೂ ಹಿಡುವಳಿಯನ್ನು ತಂದು ಐವತ್ನಾಲ್ಕು ಎಕರೆಕ್ಕಿಂತ ಯಾರ್ಯಾರು ಹೆಚ್ಚಿಗಿದ್ರು ಅವನ್ನ ಕತ್ಕೊ ಕಸ್ಕೊಂಡು ಕಿತ್ಕೊಂಡು ಟೆನೆಂಟ್ಸ್ಗೆ ಅಥವಾ ಸರ್ಕಾರಕ್ಕೆ ಕೊಟ್ಟರು. ಆಸ್ತಿಯನ್ನು ಕಡಿಮೆಗೊಳಿಸೋದ್ರ ಮೂಲಕ ಸಮಾನತೆಯನ್ನು ತರಬೇಕು ಅಂಥೇಳಿ ಪ್ರಯತ್ನ ಮಾಡಿ ಇವತ್ತು ಕುಡಿಯೋ ನೀರಿನೊಳಗಿನ ಸಮಾನತೆ ಇಲ್ಲ. ಆ ಸಮಾನತೆ ನಾವು ಅವ್ರನ್ನ ಕೆಳಗೆ ಕರ್ಕೊಂಬರ್ರಿ ಅನ್ನಂಗಿಲ್ಲ, ಶ್ರೀಮಂತರಿಗೆ ಕೆರೆ ನೀರು ಕುಡಿಸ್ರಿ ಅನ್ನಂಗಿಲ್ಲ. ನಾವು ಶುದ್ಧ ಕುಡಿಯೋ ನೀರನ್ನು ಕುಡಿಯೋ ಮಟ್ಟಕ್ಕೆ ಮೇಲೆ ಏರಬೇಕು, ಎತ್ತರಕ್ಕೆ ಬರಬೇಕು, ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹೆಚ್ಚಿಗೆ ಆಗಬೇಕು, ನಮ್ಮ ಬದುಕಿನ ಗುಣಮಟ್ಟ ಎತ್ತರಕ್ಕೆ ಬರಬೇಕು. ಆ ಕೆಲಸ ಮಾಡೋದಕ್ಕಾಗಿನ ನಾವು ಇವತ್ತು ಜನಾಂದೋಲನವನ್ನು ಪ್ರಾರಂಭ ಮಾಡಿದ್ದೇವೆ. ಆ ಜನಾಂದೋಲನದ ಮುಖಾಂತರ ನಲುಡಿಗೂ ಸಹಿತ ಶುದ್ಧ ಕುಡಿಯುವ ನೀರಿನ ಯೋಜನೆ ಬರಬೇಕು, ಘಟಕ ಬರಬೇಕು. ತನ್ಮೂಲಕ ನಿಮ್ಮ ಊರಿನ ಸ್ವಾಭಿಮಾನ ಹೆಚ್ಚಾಗಬೇಕು, ಗೌರವ ಹೆಚ್ಚಾಗಬೇಕು, ಆರೋಗ್ಯ ಒಳ್ಳೆಯದಾಗಬೇಕು. ಆ ಹಿನ್ನೆಲೆಯೊಳಗೆ ನಿಮ್ಮ ಗ್ರಾಮಕ್ಕೆ ಬಂದೀವಿ. ಈಗ ಇಪ್ಪತ್ತೈದು ವರ್ಷದಿಂದನೇ ಈ ಟೆಕ್ನಾಲಜಿ ನಮ್ಮ ದೇಶಕ್ಕೆ ಬಂದಿದ್ರೂ ಸಹಿತ ಈಗಾಗಲೇ ಭಾಳ ವಿಳಂಬ ಆಯಿತು, ಭಾಳ ತಡ ಆಯಿತು ನಮ್ಮ ಗ್ರಾಮಗಳಿಗೆ ಬರೋದಕ್ಕೆ. ಈಗಾಗಲೇ ಕಳೆದ ಎರಡು ಸಾವಿರದ ಹನ್ನೊಂದು ಮಾರ್ಚ್ದೊಳಗೆ ನಾವೆಲ್ಲ ಭಾಳಷ್ಟು ಚರ್ಚೆ ಮಾಡಿ, ಚಿಂತನೆ ಮಾಡಿ, ಪ್ಲಸ್ ಮೈನಸ್, ಆರ್ಥಿಕವಾಗಿ ನಮಗೇನು ಸಾಧ್ಯ, ನಮ್ಮ ಇತಿ ಮಿತಿ ಎಲ್ಲ ನೋಡಿ ನೀವು ಎಲ್ಲರೂ ಭಾಳ ಜನ ಪಾಲ್ಗೊಂಡಿದ್ದೀರಿ. ಕೆ ಎಚ್ ಪಾಟೀಲ್ರ ಹುಟ್ಟುಹಬ್ಬದ ದಿನ ಮಾರ್ಚ್ ಹದಿನಾರು ಎರಡು ಸಾವಿರದ ಹನ್ನೊಂದು ಇಂಥದ್ದೊಂದು ಘಟಕವನ್ನು ಹುಕ್ಕೇರಿಯೊಳಗೆ ಪ್ರಾರಂಭ ಮಾಡಿದ್ವಿ. ಅದ ನಂತರ ನಮ್ಮ ಪ್ರಯತ್ನಗಳನ್ನು ಮುಂದುವರಿಸಿ ಗದಗ ತಾಲೂಕಿನೊಳಗೆ ಮೂವತ್ತೈದು ಘಟಕಗಳನ್ನು ಮಾಡಿ ಇವತ್ತು ಒಂದು ರೀತಿ ಯಶಸ್ವಿ ಅನುಭವವನ್ನು ನಾವು ಹೊಂದ್ತಾ ಇದ್ದೀವಿ. ಆ ಹಿನ್ನೆಲೆಯೊಳಗೆ ನಾವು ಈ ಯೋಜನೆಯನ್ನು, ಈ ಆಂದೋಲನವನ್ನು ಮುಂದುವರಿಸ್ಕೊಂಡು ಬಂದಿದ್ದೇವೆ. ಇದರಲ್ಲಿ ಭಾಳ ಮಂದಿ ಘಟಕವನ್ನು ನೀವು ನೋಡಿದ್ದೀರಿ ಅಂತ ತಿಳ್ಕೊಂಡೆ ನಾನು. ಘಟಕ ನೋಡಿದ್ರೆ ನಾ ಏನು ಹೇಳೋದು ಅವಶ್ಯ ಇಲ್ಲ,
ನೋಡೋದಲ್ಲ ಸರ್, ಮತ್ತೆ ಕಾಯಿನ್ ಹಾಕಿ ನಿಮ್ಮ ನೀರ್ನು ತೊಗೊಂಡೇನ್ರಿ ನಾವು.
ಅಷ್ಟರ ಉಪಕಾರ ಮಾಡಿರಲ್ಲ ಈಗ ನಾವೇನಂತೀವಿ, ನಾವು ಈಚೆ ಕಡೆ ಸಿರುಗುಪ್ಪಿಯವ್ರು ಬಂದು, ನಮ್ಮ ಕುಂದಗೋಳ ತಾಲೂಕಿನವ್ರು ಬಂದು ನಿಮ್ಮ ನರುಡ್ಯಾಗ ಕಾಯಿನ್ ಹಾಕಿ ನೀರು ತೊಗೊಂಡು ಹೋಗುವಂಗಾಗಲಿ. ಆದಷ್ಟು ಬೇಗ ನೀವು ಆ ಯೋಜನೆಯನ್ನು ಅನುಷ್ಠಾನ ಮಾಡಬೇಕು. ಕೆ ಎಚ್ ಪಾಟೀಲ್ ಪ್ರತಿಷ್ಠಾನ ನೀವೇನು ಹೇಳ್ತೀರಿ ನಲುಡಿಯವ್ರು ಮಾಡಕ್ಕೆ ತಯಾರಿದ್ದೀವಿ. ನೀವು ನಮಗಿಂತ ಶಕ್ತಿಶಾಲಿಗಳು. ಏ ನಾವೇನು ರೀ ಮತ್ತೆ ಯಾರು ಬಡಹಳ್ಳಿ ಹೇಳ್ರಿ, ಅದೊಂದು ಆ ಮಣಕವಾಡದ್ದು ಜವಾಬ್ದಾರಿ ನಮಗೆ ಕೊಡ್ತಿದ್ರೆ ಕೊಡ್ರಿ ಅಂತೇಳಿ ಕೇಳ್ತಿದ್ರೆ ಅದು ಒಳ್ಳೆಯದು. ಬೇಡ ಮಣಕವಾಡದ್ದು ಯಾಕ್ರಿ, ಅದು ಮಾಡೋದು ಅದನ್ನ ಹಳ್ಳಿ ಕೆರೆನೇ ಕೊಡ್ರಿ ನಮಗೆ, ದೊಡ್ಡ ಊರೈತೆ ಅಂತೇಳಿ ಕೇಳ್ತಿದ್ರೆ ನಮ್ಗೆ ಅದೂ ತಕರಾರಿಲ್ಲ. ಇಲ್ಲ ನಮ್ದು ಅಷ್ಟು ಕಷ್ಟ ನಾವು ಮಾಡ್ಕೊತೀವಿ ಅಂದ್ರೂ ತಕರಾರಿಲ್ಲ. ಏ ಇಲ್ಲ
ಇದು ಎರಡೂ ನೀವೇ ಮಾಡಿದ್ರು ನಮ್ಗೆ ತಕರಾರಿಲ್ಲ ಬಿಡಿ ಸರ್.
ಇಲ್ಲ ನಾವು ಇಷ್ಟು ಮಾಡ್ತೀವಿ, ನೀವು ಏನು ಮಾಡ್ತೀರಿ ಮಾಡ್ರಿ ಅಂತೇಳಿ ಹೇಳ್ತಿದ್ರೂ ತಕರಾರಿಲ್ಲ. ಒಟ್ಟು ನಾವು ಈ ಸಂದರ್ಭದೊಳಗೆ ಶುದ್ಧ ನೀರಿನ ಘಟಕ ನಿಮ್ಮ ನಲುಡಿಯೊಳಗೆ ಆಗಬೇಕು, ಬೇಗ ಆಗಬೇಕು. ಇದ ಬ್ಯಾಸಗಿ ಕಳೆಯೋಕ್ಕಿಂತ ಮೊದಲೇ ಆಗಬೇಕು. ಅದು ಮಾಡೋದು ಸಾಧ್ಯ ಐತಿ, ಮನಸ್ಸು ಮಾಡಬೇಕು. ನೀವು ಮನಸ್ಸು ಮಾಡ್ತೀರಿ ಅನ್ನುವಂಥ ವಿಶ್ವಾಸ ನನಗೆ ನನಗೆ ನಲುಡಿಯವ್ರ ಮೇಲೆ ಸಹಜವಾಗಿ ನನಗಿರ್ತಕ್ಕಂಥ ಸಂಪರ್ಕ, ಸಂಬಂಧ, ನಿಮ್ಮ ಒಬ್ಬರನ್ನ ಒಬ್ಬರನ್ನ ಪ್ರತಿಯೊಬ್ಬರಲ್ಲಿಯೂ ಸತ್ತ ಇರೋದ್ರಿಂದ ನಾನು ಅಪೇಕ್ಷೆ ಇಷ್ಟ ಮಾಡ್ತೀನಿ. ನೀವು ಇವತ್ತಿನಿಂದ ಪ್ರಾರಂಭ ಮಾಡಿದ್ರೆ ಆ ಚಿಂತನೆ ಅಲ್ಲ, ಚಿಂತನೆ ಪ್ರಾರಂಭ ಮಾಡೋದಲ್ಲ, ಎಲ್ಲಿ ಮಾಡೋದು, ಹೆಂಗೆ ಮಾಡೋದು, ಅದಕ್ಕೆ ಸೋರ್ಸ್ ಯಾವುದು, ಬೋರ್ವೆಲ್ ಅದು, ಕೆರೆ ನೀರು ಬೋರ್ವೆಲ್ ಎರಡೂ ಇಟ್ಕೋಬೇಕು, ಒಂದೇ ಇಟ್ಕೋಬೇಕು. ಬಿಲ್ಡಿಂಗಲ್ಲೇ ಅದನ್ನ ಎಷ್ಟು ಚಂದ ಮಾಡಬೇಕು, ಅದು ಹುಲ್ಕೋಟಿ ಬಿಲ್ಡಿಂಗ್ ಆದಂಗೆ ಮಾಡಬೇಕು, ಬಿಂಕದ ಕಟ್ಟಿದ್ರಂಗೆ ಮಾಡಬೇಕು, ಅಂತೂರು ಬೆಂತೂರಂಗೆ ಮಾಡಬೇಕು. ಅದನ್ನಷ್ಟೇ ನಿಮ್ಮ ಚಾಯ್ಸ್. ಬಡವರಿಗೆ ಶುದ್ಧ ಕುಡಿಯುವ ನೀರು ಸಿಗುವಂಗೆ ತಕ್ಷಣ ಮಾಡಬೇಕು. ಇದನ್ನು ನೀವು ಮನಸ್ಸು ಮಾಡಿದ್ರಿ ಅಂದ್ರೆ ಇಪ್ಪತ್ತು ದಿವಸದಾಗ ಮಾಡೋಕ್ಕೆ ಸಾಧ್ಯ ಐತಿ. ಒಂದು ತಿಂಗಳು ಹಿಡ್ರಿ, ಮುಂದಿನ ತಿಂಗಳ ಇಪ್ಪತ್ತನೇ ತಾರೀಕು, ಮೇ ಇಪ್ಪತ್ತನೇ ತಾರೀಕಿನ ಒಳಗಾಗಿ ಈ ಯೋಜನೆ ನಿಮ್ಮ ಊರೊಳಗೆ ಆಗಬೇಕು ಅಂತ ನಾನು ಅಪೇಕ್ಷೆ ಮಾಡ್ತೀನಿ. ದಯಮಾಡಿ ಎಚ್ ಕೆ ಪಾಟೀಲ್ರ, ನೀವು ಮುತುವರ್ಜಿ ವಹಿಸ್ಬೇಕು. ನೀವು ಎಲ್ಲರನ್ನು ಹಿರಿಯರನ್ನ ಭೇಟಿ ಆಗಬೇಕು, ಕೇಳಬೇಕು, ಹೇಳಬೇಕು. ನಿಮ್ಮ ಪಂಚಾಯತಿಯಿಂದ ಕಟ್ಟಡ ಸಂಪೂರ್ಣ ಮಾಡೋಕ್ಕೆ ಬರ್ತೈತಿ. ಮತ್ತೇನಾರ ದೇಣಿಗೆ ಕೊಡಬೇಕು ಕೇಳಬೇಕು ಅಂತಿದ್ರೆ ಅವ್ರನ್ನ ಕೇಳ್ರಿ. ಇಷ್ಟು ಕಡಿಮೆ ಬಿದ್ದೈತ್ರಿ ನಮ್ಮದು, ನೀವು ಟ್ರಸ್ಟ್ನವ್ರು ಹಾಕ್ತಿದ್ರೆ, ಕೆ ಎಚ್ ಪಾಟೀಲ್ ಪ್ರತಿಷ್ಠಾನದವ್ರು ಹಾಕ್ತಿದ್ರೆ ಹಾಕಬೇಕು ಅಂತ ಹೇಳ್ರಿ. ಇಲ್ಲಾಂದ್ರೆ ಏನು ಮಾಡಬೇಕು ಅಂತ ನನಗೆ ಕೇಳ್ರಿ, ನಾ ಹೇಳ್ತೇನೆ ನಿಮಗೆ ನಿಮ್ಮ ಊರಾಗ ಎಲ್ಲಿ ಇಸ್ಕೊಂಬರ್ಬೇಕು ಅಂತ ಹೇಳಿ. ಅದಕ್ಕೆ ದಯಮಾಡಿ ಮುಂದಿನ ತಿಂಗಳ ಇಪ್ಪತ್ತನೇ ತಾರೀಕಿನೊಳಗಾಗಿ ಈ ಶುದ್ಧ ನೀರಿನ ಘಟಕ ಆಗಬೇಕು. ನೀವು ಏನೀಗ ಮಾತಾಡ್ತೀರಿ ಅವಾಗ, ಅಥವಾ ಯಾರು ಹಿರಿಯರು ಏನು ಮಾತಾಡ್ತಾರೆ ಅವಾಗ ಎಲ್ಲಿ ಮಾಡ್ತೀರಿ, ಏನು ಮಾಡ್ತೀರಿ ಅನ್ನೋದು ಹೇಳ್ಬೇಕು.
ಆತು, ಮುಗೀತು.
ಏನ್ರಿ ಇದ್ರೊಳಗೆ ತಾವು ಹೇಳೋದು ಕೇಳೋದು ಏನ್ರ ಇದ್ರೆ ಕೇಳ್ಬೋದು. ಇದನ್ನು ಮಾಡೋದ್ರ ಮೂಲಕ ನಾವು ನಮ್ಮ ಸ್ವಾಭಿಮಾನವನ್ನು ಎತ್ತರ ಮಾಡ್ಕೋತೀವಿ. ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅಂತ ಏನು ಕರಿತೀವಿ, ಆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗನ್ನು ಎತ್ತರಗೊಳಿಸ್ಕೋತೀವಿ. ಆ ಕೆಲಸ ನಾವು ಮಾಡಿ ಬಡವರಿಗೆ ಅನುಕೂಲ ಮಾಡೋಣ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ನನ್ನ ಮಾತು.